Hi hello welcome back to my channel R G Tayloring ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಎಂಬ್ರಾಯ್ಡ್ರಿ ಕಲಿತಿದ್ದೀನಿ ಅಂತ ಹೇಳ್ಬಿಟ್ಟು. ವ್ಯೂವರ್ಸ್ ಕೇಳಿದರು ಎಂಬ್ರಾಯ್ಡ್ರಿ ಸಹ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನಾನು ಮಿಷನ್ ತೊಗೊಂಡಿದ್ದೀನಿ, ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಸ್ಟಾರ್ಟಿಂಗ್ ಕಲಿತಾ ಇದ್ದೀನಿ. ಆದರೆ ಮಿಷನ್ ತಗೊಂಡು ನಾನು ಆರು ಏಳು ತಿಂಗಳಾಯಿತು. ಆದರೆ ನಾನು ಮಿಷನ್ ತಗೊಳ್ಳುವಾಗ ಫುಲ್ಲು ಸೀಸನ್ ಇತ್ತು. ಮಿಷನನ್ನು ಹೇಗೆ ತಗೊಂಡೆ, ತಗೊಳೋದಕ್ಕೆ ಏನು ಇಂಟ್ರೆಸ್ಟ್ ಬಂತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ಹಾಗೆ ಪೂರ್ತಿ ನೋಡಿ. ಹಾಗೆ ಎಂಬ್ರಾಯ್ಡ್ರಿ ಕಲಿಯೋದಕ್ಕಿಂತ ಮುಂಚೆನೇ ಮಿಷನ್ ತಗೊಬೇಕಾ ಇಲ್ಲ ಕಲ್ತ ಮೇಲೆ ತಗೊಬೇಕಾ ಅನ್ನೋದು ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಆದರೆ ನಾನು ಆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಈ ಮಿಷನಿಗೆ ನಾನಿವಾಗ ಬಾಬಿನ ದಾರ, ವೈಟ್ ದಾರ ಸುತ್ತಕೊಂಡು ಬಾಬಿನ ಕೇಸನ್ನು ಸ್ಟ್ರೈಟಾಗಿ ಈ ರೀತಿ ಹಾಕಬೇಕಾಗತ್ತೆ. ದಾರ ಎಲ್ಲ ಸೇಮ್ ಇರುತ್ತೆ, ಸೂಜಿಗೆ ದಾರ ಮಾತ್ರ ಸ್ಟ್ರೈಟಾಗಿ ಹಾಕಬೇಕಾಗತ್ತೆ. ಫ್ರೆಂಡ್ಸ್, ನಾನು ಎಂಬ್ರಾಯ್ಡ್ರಿ ವೀಡಿಯೋಸನ್ನು ತುಂಬ ನೋಡ್ತಾ ಇದ್ದೆ. ನಾನು ಸಹ ಎಂಬ್ರಾಯ್ಡ್ರಿ ಕಲಿಬೇಕು, ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಆದರೆ ನನಗೆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಿಷನ್ ತೊಗೊಬೇಕಾ, ಈ ರೀತಿ ಮಿಷನ್ ತೊಗೊಬೇಕಾ ಅಂತ ಹೇಳಿಬಿಟ್ಟು ತುಂಬ ಕನ್ಫ್ಯೂಸಲ್ಲಿದ್ದೆ. ಆದರೂ ಪರವಾಗಿಲ್ಲ, ಕಂಪ್ಯೂಟ್ರು ಎಂಬ್ರಾಯ್ಡ್ರಿ ಮಿಷನ್ನು ರಿಪೇರಿ ಆದರೆ ಎಲ್ಲ ಕಷ್ಟ ಆಗುತ್ತೆ ರಿಪೇರಿ ಮಾಡಿಸೋದು ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಿಷನನ್ನು ತಗೊಂಡೆ. ಇದು ಮಿಷನ್ ಎಂಬ್ರಾಯ್ಡ್ರಿ ಮಾಡೋ ಅಂಥದ್ದು. ಆದರೆ ನಾನು ತಗೊಂಡ್ಬಿಟ್ಟು ಫಸ್ಟು ಕಲಿಯೋಕ್ಕೆ ಹೋಗೋಕ್ಕೆ ಅಂತ ನೋಡಿದೆ. ಆದರೆ ನಾನು ಯೂಟ್ಯೂಬಲ್ಲೆಲ್ಲ ತುಂಬ ಜನ ಯೂಟ್ಯೂಬ್ ನೋಡೇ ಕಲ್ತಿದ್ದೀವಿ ಅಂತ ಹೇಳಿ ಹೇಳುವಾಗ ನನಗೂ ಸಹ ಯೂಟ್ಯೂಬ್ ನೋಡಿ ಕಲಿಬೋದೇನೋ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಆದರೆ ಏನು ಮಾಡಿದೆ ಅಂದರೆ, ಸ್ಟಾರ್ ಫ್ಯಾಷನ್ ಅನು ಮೇಡಮ್ ಅವರು ಆನ್ಲೈನ್ ಕ್ಲಾಸ್ ಇದೆ ಅಂತೇಳಿ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರು. ತಕ್ಷಣ ನಾನು ನಂಬರ್ ತಗೊಂಡು ಅವ್ರ ಹತ್ರ ಹೆಸರು ಕೊಟ್ಬಿಟ್ಟು ರಿಜಿಸ್ಟರ್ ಮಾಡಿಕೊಂಡೆ. ಅವರು ಸಹ ಆನ್ಲೈನ್ ಕ್ಲಾಸಿಗೆ ನನ್ನನ್ನು ರಿಜಿಸ್ಟರ್ ಮಾಡಿಕೊಂಡ್ರು. ಆನ್ಲೈನ್ ಕ್ಲಾಸ್ ಸಹ ಕೊಟ್ಟರು. ಅಂದರೆ ಆನ್ಲೈನ್ ಕ್ಲಾಸ್ ಹಾಕ್ತಾಯಿದ್ರು. ಆದರೆ ನನಗೆ ಒಂದು ಪ್ರಾಬ್ಲಮ್ ಆಗಿದ್ದೇನು ಅಂದರೆ, ತುಂಬ ಸೀಸನ್ ಇರುವಾಗ, ತುಂಬ ಸೀಸನ್ ಬಟ್ಟೆ ಸೀಸನ್ ಇರುವಾಗ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡ್ಬಿಟ್ಟೆ. ಆಗ ನನಗೆ ಈ ಎಂಬ್ರಾಯ್ಡ್ರಿ ಕಡೆ ಗಮನ ಕೊಡೋಕೆ ಅವ್ರ ವೀಡಿಯೋನ ನೋಡೋದಕ್ಕೆ ಆಗಲೇ ಇಲ್ಲ. ನಾನು ಒಂದು ವಾರ ಹಾಗೆ ಸುಮ್ಮನೆ ವೀಡಿಯೋನ ನೋಡಿದೆ, ಮಿಷನ್ ಏನು ತಗೊಂಡಿಲ್ಲ. ಆದರೆ ಆಮೇಲೆ ನನಗೂ ಆಸೆ ಆಯಿತು, ಎಲ್ಲರೂ ಮಿಷನಲ್ಲಿ ಎಂಬ್ರಾಯ್ಡ್ರಿ ಮಾಡಿ ಫೋಟೋಸನ್ನು ಹಾಕ್ತಾ ಇರುವಾಗ ನಾನು ಮಿಷನ್ ಸಹ ತಗೋಬೇಕು ಅಂತ ಅಂದ್ಕೊಂಡೆ. ಜಿಗ್ಜಾಗ್ ಮಿಷನಿಗೆ ಆಲ್ಟ್ರ್ ಮಾಡ್ಕೊಳ್ಳೋಣ ಅಂತೇಳಿ ನೋಡಿದೆ. ಆದರೆ ಯಾಕೋ ಬೇಡ, ನಾನು ಎಂಬ್ರಾಯ್ಡ್ರಿ ಮಿಷನ್ ಅದರಲ್ಲಿ ಸ್ವಲ್ಪ ದಾರ ಎಲ್ಲ ಕಟ್ಟಾಗತ್ತಂತೆ ಜಿಗ್ಜಾಗ್ ಮಿಷನ್ ಆಲ್ಟ್ರ್ ಮಾಡಿಕೊಂಡ್ರೆ. ಹಾಗಾಗಿ ನಾನು ಬೇಡ, ಎಂಬ್ರಾಯ್ಡ್ರಿ ಮಿಷನ್ನೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಜಾಕ್ ಮಿಷನ್ ಎಲ್ಲ ತಂದಿದ್ದೆ ಅಲ್ಲ, ಅದೇ ಅಂಗಡಿಗೆ ಹೇಳಿದೆ. ನನಗೆ ಓವರ್ಲಾಕ್ ಮಿಷನ್ ಒಂದು ಬೇಕಿತ್ತು, ಅದ್ರ ಜೊತೆಗೇನೆ ಈ ಎಂಬ್ರಾಯ್ಡ್ರಿ ಮಿಷನ್ನು ತರೋಣ ಅಂದ್ಬಿಟ್ಟು ನನ್ನ ತಂಗಿಗೆ ಜಿಗ್ಜಾಗ್ ಮಿಷನ್ ಬೇಕಿತ್ತು. ಮೂರು ಮಿಷನನ್ನು ಒಟ್ಟಿಗೆ ತರೋಣ ಅಂತ ಹೇಳ್ಬಿಟ್ಟು ತಗೊಂಡು ಬಂದೆ. ಆಮೇಲೆ ತಂದುಬಿಟ್ಟು ಮಿಷನ್ನ ತಂದು ಒಂದೆರಡು ದಿವಸ ನಾನು ಎಂಬ್ರಾಯ್ಡ್ರಿ ಸಹ ಮಾಡಿದೆ. ಅಂದರೆ ಬೇಸಿಕ್ ಸ್ಟಿಚ್ಗಳನ್ನು ಮಾಡಿದೆ. ಆಮೇಲೆ ನಂತರ ತುಂಬ ಬ್ಯುಸಿ ಆಗಿಬಿಡ್ತು ನಮಗೆ. ಮದುವೆ ಸೀಸನೆಲ್ಲ ಇರೋದ್ರಿಂದ ಎಂಬ್ರಾಯ್ಡ್ರಿ ಮಾಡೋದ್ರ ಕಡೆ ಗಮನನೇ ಕೊಡೋಕ್ಕಾಗಲಿಲ್ಲ. ಅದರಲ್ಲೂ ನನಗೆ ಟೈಲರಿಂಗ್ ರೂಮಲ್ಲಿ ತುಂಬ ಜಾಗ ಇಕ್ಕಟ್ಟಿರೋದ್ರಿಂದ ಎಂಬ್ರಾಯ್ಡ್ರಿ ಮಿಷನನ್ನು ಅಲ್ಲಿ ಇಟ್ಕೊಂಡು ನನಗೆ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗೆ ನಾನು ಒಂದು ಏಳು ತಿಂಗಳು ಮಿಷನನ್ನು ಹಾಗೆ ಇಟ್ಬಿಟ್ಟೆ. ಆಮೇಲೆ ನಮ್ಮ ಮನೆಯವರು ಸಹ ನೋಡಿ ಬೈಯೋಕ್ಕೆ ಶುರು ಮಾಡಿದ್ರು, ಈ ಮಿಷನ್ ನೀನು ಸುಮ್ಮನೆ ತಗೊಂಡೆ, ಏನೂ ಮಾಡ್ತಾ ಇಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಬೈತಾ ಇರ್ತಿದ್ರು. ಹಾಗಾಗಿ ನನಗೂ ಬೇಜಾರು ಅನಿಸ್ಬಿಟ್ಟು ಇನ್ನು ಈ ಮಿಷನನ್ನು ಕೊಡೋಣ ಅಂತ ಹೇಳಿ ತೀರ್ಮಾನ ಮಾಡಿದೆ. ಆದರೂ ನನಗೆ ಕೊಡೋಕ್ಕೆ ಮನಸ್ಸಿಲ್ಲ, ಆದರೂ ಮನೇಲಿ ಜಾಗ ಇಲ್ಲದೆ ಇರೋದು ನೋಡಿ ಮಿಷನನ್ನು ಕೊಡೋಣ ಅಂತ ಹೇಳಿಬಿಟ್ಟು ಒಂದು ಎರಡು ಜನಕ್ಕೆ ಹೇಳಿದೆ. ಅದರಲ್ಲಿ ಒಬ್ಬರು ಮಿಷನನ್ನು ನೋಡ್ಕೊಂಡೋಗಿ ಅವ್ರಿಗೆ ತುಂಬ ಖುಷಿ ಆಯಿತು, ಮಿಷನ್ ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ಬರುತ್ತೆ ಅಂತೇಳಿ ಖುಷಿಪಟ್ಟರು. ಆದರೆ ಅವರು ಏನು ಮಾಡಿದ್ರು, ತುಂಬ ಕಡಿಮೆ ಕೇಳಿದರು ಫ್ರೆಂಡ್ಸ್. ನಾನು ಹದಿನಾರು ಸಾವಿರಕ್ಕೆ ಈ ಮಿಷನ್ ತಂದಿದ್ದೆ, ಅವರು ಹತ್ತು ಸಾವಿರಕ್ಕೆ ಕೊಡ್ತೀರಾ ಕೇಳಿಬಿಟ್ರು. ನಂಗೆ ತುಂಬ ಬೇಜಾರಾಯಿತು. ನಾನು ಯಾವ ಮಿಷನ್ ತಂದ್ರೂ ಅದು ನಾನು ಕೊಟ್ಟಿಲ್ಲ, ಇದೇ ಫಸ್ಟ್ ಮಿಷನ್ ನಾನು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದು. ಆದರೆ ಆಮೇಲೆ ಏನು ಅನ್ನಿಸ್ತು ಅಂತ ಅಂದರೆ ನನಗೆ ಬೇಜಾರಾಯಿತು. ಮತ್ತು ಇನ್ನೂ ಒಂದೆರಡು ಕಸ್ಟಮರು ಬಂದು ನೋಡಿದ್ರು, ಅವರು ಸಹ ನಾನು ಅಂದರೆ ನಾವು ತಗೊಂಡ್ರ ಮೇಲೆ ಅದು ಸ್ವಲ್ಪ ದಿವಸ ಆದಮೇಲೆ ಅದೇ ರೇಟಿಗೆ ಬರಲ್ಲ. ಆದರೂ ಮಿಷನ್ ತಂದು ನಾನು ಹೊಸದು ಹೇಗೆ ತಂದಿದ್ನೋ ಹಾಗೆ ಇಟ್ಟಿದ್ದೆ, ಡಿಸೈನ್ ಸಹ ಟ್ರೈ ಮಾಡಿರಲಿಲ್ಲ. ನನಗೆ ತುಂಬ ಕಡಿಮೆಗೆ ಹತ್ತು ಸಾವಿರ ಕೇಳಿದಾಗ ಬೇಜಾರಾಯಿತು. ಇನ್ನು ಏನು ಮಾಡೋದು ಅಂತೇಳಿ ಕೊಡೋಕ್ಕೆ ರೆಡಿಯಾಗಿದ್ದೆ. ಇನ್ನು ನಾಳೆ ಕೊಡಬೇಕು ಅನ್ನೋ ಅಷ್ಟೊತ್ತಿಗೆ ಇವತ್ತು ಯೂಟ್ಯೂಬಲ್ಲಿ ನಾನು ಬೃಂದಾವನ ಫ್ಯಾಷನ್ ಅವರ ಲಕ್ಷ್ಮಿ ಅವರ ಚಾನಲ್ ನಾನು ಒಂದು ದಿವಸ ನೋಡಿದೆ. ನೋಡಿಬಿಟ್ಟು ಅಂದರೆ ಅವರು ಲೈವಲ್ಲಿದ್ದರು, ಲೈವ್ ಪ್ರೋಗ್ರಾಮ್ ಕೊಡ್ತಾಯಿದ್ರು. ಅದನ್ನು ನೋಡಿಬಿಟ್ಟು ನಾನು ಮೆಸೇಜ್ ಹಾಕ್ದೆ, ಮೇಡಮ್ ನಾನು ಎಂಬ್ರಾಯ್ಡ್ರಿ ಮಿಷನ್ ತಗೊಂಡೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಆದರೆ ನನಗೆ ಅದರಲ್ಲಿ ಎಂಬ್ರಾಯ್ಡ್ರಿ ಮಾಡೋಕೆ ಆಗ್ತಾಯಿಲ್ಲ, ನಾನು ಕೊಡೋದಕ್ಕೆ ರೆಡಿಯಾಗಿದ್ದೀನಿ, ಕೊಡಬೇಕಾ ಬೇಡವಾ ತುಂಬ ಕನ್ಫ್ಯೂಸಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಮೆಸೇಜ್ ಮಾಡಿದೆ. ಅವರು ತಕ್ಷಣ ಪಾಪ ನಂಬರ್ ಕೊಟ್ಬಿಟ್ಟು ಫೋನ್ ಮಾಡಿ ಅಂತ ಹೇಳಿದ್ರು. ಮತ್ತು ಅವರೇ ಫೋನ್ ಮಾಡಿದರು, ಯಾವುದೇ ಕಾರಣಕ್ಕೂ ಈ ಮಿಷನ್ ಕೊಡಬೇಡಿ, ಕೊಟ್ಟರೆ ಮತ್ತೆ ತಗೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಹೇಳಿದರು. ಆಮೇಲೆ ಅವ್ರು ಹೇಳಿದ್ರ ಮೇಲೆ ಮತ್ತು ಅವ್ರದ್ದು ಚಾನಲೆಲ್ಲ ನೋಡ್ತಾ ಇದ್ದೆ. ಅವರು ಬೇಸಿಕ್ ಸ್ಟಿಚ್ಚಿಂದನೂ ಸಹ ಹೇಳ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು ಯಾವ ಟೈಮಿಗೆ ನಮಗೆ ನಾನು ಏನಾದರೂ ಪಾಪ ಅವರಿಗೂ ಬ್ಯುಸಿ ಇರ್ತಾರೆ, ಅವರು ಟೈಲರ್ ಆಗಿರೋದ್ರಿಂದ ಪದೇ ಪದೇ ತೊಂದರೆ ಕೊಡೋಕ್ಕೂ ಸರಿಯಾಗಲ್ಲ. ಆದರೆ ಅವರು ಎಷ್ಟು ಸಪೋರ್ಟ್ ಮಾಡ್ತಿದ್ರು ಅಂದರೆ ಕೊಡಬೇಡಿ, ಮಾಡಿ ಎಂಬ್ರಾಯ್ಡ್ರಿ ಮಾಡಿ. ಅದೇ ಅವರು ಹೇಳೋದು ಏನು ಅಂದರೆ ಜಾಸ್ತಿ ಇದರಲ್ಲಿ ವರ್ಕ್ ಮಾಡಬೇಕು ನಾವು, ಯಾವುದೇ ಕೆಲಸ ಆದರೂ ಅಷ್ಟೇ, ಅದಕ್ಕೆ ನಾವು ಟೈಮ್ ಕೊಟ್ಟರೆ ಮಾತ್ರ ನಾವು ಕಲಿಯೋದಕ್ಕೆ ಸಾಧ್ಯ. ಆದರೆ ನಾನು ಇವಾಗ ತುಂಬ ಟೈಮನ್ನು ಎಂಬ್ರಾಯ್ಡ್ರಿ ಈ ಮಿಷನ್ಗೆ ಕೊಟ್ಬಿಟ್ಟು ಕಲಿತಾ ಇದ್ದೀನಿ. ಯಾಕೆ ನಾವು ಬೇರೆಯವ್ರಿಗೆ ಮಾರಬೇಕು, ನಾವು ಟೈಲರ್ ಆಗಿರೋದ್ರಿಂದ, ನಾವು ಟೈಲರಿಂಗ್ ಕೆಲಸನೇ ಮಾಡೋದ್ರಿಂದ ಎಂಬ್ರಾಯ್ಡ್ರಿ ಮಾಡೋದು ಕಲಿಬೋದು ಅಂದ್ಕೊಂಡೆ. ಆದರೆ ಮೇ ಲಕ್ಷ್ಮೀ ಮೇಡಮ್ ಅವರು ಆಫ್ಲೈನ್ ಕ್ಲಾಸ್ ಎಲ್ಲಾದರೂ ಇದೆಯಾ ನೋಡಿ ಅಂತೇಳಿ ಒಂದು ಸಜೆಷನ್ ಕೊಟ್ಟರು. ಆಮೇಲೆ ನೋಡೋಣ ಅಂದ್ಬಿಟ್ಟು ನಾನು ಸಾಗರದಲ್ಲಿ ಕೇಳಿದೆ. ಅಂದರೆ ನಮ್ಮ ಕ್ಲಾಸಿಗೆ ಬರೋವ್ರ ಹತ್ರ ಅವರು ತಂಗಿ ಕಲ್ತಿದ್ರಂತೆ, ಅಲ್ಲೇ ನಂಬರ್ ತೊಗೊಂಡ್ಬಿಟ್ಟು ನಾನು ನೋಡೋಣ ಅಂತೇಳ್ಬಿಟ್ಟು ಅವರ ಅಂಗಡಿಗೆ ಹೋಗ್ಬಿಟ್ಟು ವಿಚಾರಿಸಿದೆ. ಫ್ರೆಂಡ್ಸ್, ಅವರು ಬೇಸಿಕ್ಕಿಗೇನೆ ಹದಿನೈದು ಸಾವಿರ ಕೇಳ್ತಾ ಇದ್ದಾರೆ, ಫುಲ್ ಎಂಬ್ರಾಯ್ಡ್ರಿ ಕಲಿಸೋದಕ್ಕೆ ಮೂವತ್ತು ಸಾವಿರ ಕೊಡಬೇಕಂತೆ. ಅದು ಫುಲ್ ಅಂದರೆ ಅವರು ಒಂದು ಬೇಸಿಕ್ಕು ಮತ್ತು ಫುಲ್ ಎಂಬ್ರಾಯ್ಡ್ರಿ ಅಂತ ಅದೊಂದು ಇಷ್ಟು ಅವರು ಅಂತ ಹೇಳಿ ಮಾಡಿಬಿಡ್ತಾರಂತೆ, ಕಲಿಸೇ ಕೊಡ್ತಾರಂತೆ. ಕಲ್ಸ್ ಕಲಿಸ್ಲಿಲ್ಲ ಅಂತ ಅಂದರೆ ದುಡ್ಡು ವಾಪಸ್ಸೇ ಕೊಟ್ಬಿಡ್ತೀವಿ, ಕಲಿಸೇ ಕಲಿಸ್ತೀವಿ ಮೂವತ್ತು ಸಾವಿರ ಅಂದರು. ಮತ್ತು ಬೇಸಿಕ್ ಹೇಳ್ಕೊಡೋದಾದರೆ ಹದಿನೈದು ಸಾವಿರ ಅಂದರು. ಆದರೆ ಅಷ್ಟೊಂದು ದುಡ್ಡು ಸ್ವಲ್ಪ ಕಷ್ಟ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಏನು ಮಾಡೋದು ಅನ್ನೋ ಗೊಂದಲದಲ್ಲಿ ಮತ್ತೆ ಲಕ್ಷ್ಮಿ ಮೇಡಮ್ ಅವ್ರಿಗೆ ಫೋನ್ ಮಾಡಿದೆ. ಅವ್ರು ಹೇಳಿದ್ರು, ಇಷ್ಟೊಂದು ದುಡ್ಡು ಇನ್ವೆಸ್ಟ್ ಮಾಡೋದು ತುಂಬ ವೇಸ್ಟ್ ಅನಿಸುತ್ತೆ, ಅವರು ಸಹ ಕ್ಲಾಸ್ ಮಾಡ್ತಿದ್ದಾರಂತೆ, ಅವರು ಅಷ್ಟೊಂದು ದುಡ್ಡೆಲ್ಲ ತಗೊಳ್ತಾ ಇಲ್ಲ, ಆದರೆ ಇವರು ಬೇಸಿಕ್ ಅಷ್ಟೇ ಹೇಳ್ಕೊಡ್ತಾರಂತೆ, ಹದಿನೈದು ಸಾವಿರ ಅಂತೆ, ಫುಲ್ಲು ಹೇಳ್ಕೊಡೋದಾದರೆ ಇಪ್ ಮೂವತ್ತು ಸಾವಿರ ಅಂತೆ. ನಿಮ್ಮೂರಲ್ಲೂ ಸಹ ಇದೇ ರೀತಿ ಇದೆಯಾ? ಎಂಬ್ರಾಯ್ಡ್ರಿ ಕಲಿಯೋದಕ್ಕೆ ಇಷ್ಟೊಂದು ದುಡ್ಡು ಇದೆಯಾ ಅಂದರೆ ತಿಂಗಳಿಗೆ ಒಂದು ಮೂರು ಸಾವಿರ ಆದರೆ ಕೊಡ್ಬೋದು, ಡೈಲಿ ಟೂ ಅವರ್ ಕಲಿಸ್ತಾರೆ ಅಂದರೆ. ಆದರೆ ಈ ರೀತಿ ಹದಿನೈದು ಸಾವಿರ ಮೂವತ್ತು ಸಾವಿರ ಅಂತ ಅವರು ಫಿಕ್ಸ್ ಮಾಡಿಬಿಟ್ರೆ ಹೇಗೆ ಕಲಿಯೋದು? ಅದಕ್ಕೆ ನಾನು ಏನು ತೀರ್ಮಾನ ಮಾಡಿದ್ದೀನಿ ಅಂದರೆ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಕಲಿಯೋಣ ಅಂದ್ಬಿಟ್ಟು. ಮತ್ತು ನಮ್ಮ ಮನೆಗೆ ಎಂಬ್ರಾಯ್ಡ್ರಿ ಬ್ಲೌಸ್ ಇಸ್ಕೊಂಡು ಹೋಗೋದಕ್ಕೆ ಒಬ್ಬರು ಬರ್ತಾರೆ, ಅವರು ಸ್ವಲ್ಪ ಸ್ವಲ್ಪ ಹೇಳ್ಕೊಟ್ರು. ಆದರೆ ಅವ್ರು ಹೇಳೋದೇನು ಅಂದರೆ, ನಿಮ್ಮ ಕೈಯಲ್ಲಿ ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ತುಂಬಾ ಹಂಗಿಸಿ ನಗಾಡ್ತಾರೆ. ನನಗೆ ತುಂಬ ಬೇಜಾರಾಗುತ್ತೆ. ಆದರೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ಟ್ರೈ ಮಾಡಿ ಕಲಿತೇ ಕಲಿತೀನಿ ಅನ್ನೋದು ಒಂದು ಆಸೆ ಇದೆ. ಆದರೆ ನೋಡಿ ಫ್ರೆಂಡ್ಸ್, ಅವರು ಎಲ್ಲಿಂದನೋ ಬಂದುಬಿಟ್ಟು ನಮ್ಮ ಊರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಾವು ಅವರಿಗೆ ಬಟ್ಟೆಗಳನ್ನು ಕೊಡ್ತಾ ಇರ್ತೀವಿ, ಅವರುಗಳಿಗೆಲ್ಲ ಎಷ್ಟು ಸಪೋರ್ಟ್ ಮಾಡ್ತೀವಿ. ಆದರೆ ನಾವು ಎಂಬ್ರಾಯ್ಡ್ರಿ ಕಲಿತೀವಿ ಅಂದರೆ ಅವರು ನಗಾಡ್ತಾರೆ, ನಿಮ್ಮ ಕೈಯಲ್ಲಿ ಸಾಧ್ಯನೇ ಇಲ್ಲ, ನೀವು ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಗಾಡ್ತಾರೆ. ಪರವಾಗಿಲ್ಲ ಫ್ರೆಂಡ್ಸ್, ನಮಗೆ ಹೊಗಳಿ ಅಟ್ಟಕ್ಕೆ ಕೂರಿಸೋರ್ಗಿಂತ ತೆಗಳೋರೇ ಬೇಕು. ಯಾಕಂದರೆ ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ಅವ್ರು ಹೇಳಿದ ಮಾತು ನಮಗೆ ಪದೇ ಪದೇ ನೆನಪು ಬರ್ತಾ ಇರುತ್ತೆ. ತುಂಬ ಅಂದರೆ ಅವರು ತುಂಬ ಕಿಂಡಲಾಗಿ ನಗಾಡ್ತಾ ಇದ್ರು. ಅಂದರೆ ನಮ್ಮ ಮನೆಗೆ ಎಂಬ್ರಾಯ್ಡ್ರಿ ಬ್ಲೌಸನ್ನು ಇಸ್ಕೊಂಡು ಹೋಗಿ ಬರ್ತಾರಲ್ಲ ಅವರು, ಆಮೇಲೆ ಆಗೋದೇ ಇಲ್ಲ, ನಿನ್ನ ಕೈಯಲ್ಲಿ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಹಂಗಿಸ್ತಾ ಇರ್ತಾರೆ. ಅಂದರೆ ನಾನು ಎಂಬ್ರಾಯ್ಡ್ರಿ ಮಾಡೋದನ್ನ ನೋಡಿಬಿಟ್ಟು ನಗಾಡ್ತಾರೆ. ನಾನು ಇಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನಿ ಇದೇ ರೀತಿಯೇ ಮಾಡಿಬಿಟ್ಟು ಅವ್ರಿಗೆ ತೋರಿಸ್ದೆ. ಸ್ಟಾರ್ಟಿಂಗ್ ಎಲ್ಲರೂ ಹೀಗೆ, ನಾನು ಟೈಲರಿಂಗ್ ಕಲಿಸೋವಂಥ ಒಬ್ಬ ಟೀಚರಾಗಿ ಹೇಳ್ತೀನಿ, ಸ್ಟಾರ್ಟಿಂಗ್ ಬಂದಾಗ ನಮಗಿಂತ ದೊಡ್ಡ ದೊಡ್ಡ ಕಿ ದೊಡ್ಡ ದೊಡ್ಡ ಸ್ವಲ್ಪ ಏಜ್ ಆದವ್ರು ಇದ್ರೂ ಇದೇ ರೀತಿ ಫಸ್ಟಿಗೆ ಚೆನ್ನಾಗಿ ಮಾಡಲ್ಲ. ಆವಾಗ ನಾವು ನಗಾಡಬಾರ್ದು. ನನಗೆ ನಗಾಡ್ದಂಗೂ ತುಂಬ ಸಿಟ್ಟು ಬರ್ತಾಯಿತ್ತು. ಆದರೆ ನಾನು ಕಲಿತೇ ಕಲಿತೀನಿ, ಅವ್ರು ಈ ರೀತಿ ಹೇಳಿದ್ರಲ್ಲ ಅದಕ್ಕೋಸ್ಕರ ಆದರೂ ಕಲಿತೇ ಕಲಿತೀನಿ ಅಂತ ಹೇಳ್ಬಿಟ್ಟು ಮಿಷನನ್ನು ಮಾರದೆ ಹಾಗೆ ಇಟ್ಕೊಂಡಿದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ. ಆದರೆ ಕಡಿಮೆ ರೇಟಲ್ಲಿ ಆಫ್ಲೈನ್ ಕ್ಲಾಸ್ ಕಲಿಸೋದಿದ್ರೆ ಹೋಗಿ ಕಲಿತೀನಿ, ಜೊತೆಗೆ ಅಲ್ಲಿವರೆಗೂ ಮನೆಯಲ್ಲೇ ನಾನು ಟ್ರೈ ಮಾಡಿ ಕಲಿತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಮಾಡ್ತಾ ಇದ್ದೀನಿ. ಆದರೆ ಇನ್ನೂ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮಾಡ್ತೀನಿ ಅನ್ನೋದು ನನಗೆ ಇದೆ. ಆದರೆ ನಾನು ಬಿಡೋದಿಲ್ಲ, ದಿನಕ್ಕೆ ಒನ್ ಅವರ್ ಟೂ ಅವರ್ ಆದ್ರೂ ಪ್ರಯತ್ನ ಪಟ್ಬಿಟ್ಟು ಕಲಿತೀನಿ. ನೋಡಿ ಫ್ರೆಂಡ್ಸ್, ನನಗೆ ಇದು ಯಾವ್ಯಾವ ಸ್ಟಿಚ್ಚು ಅಂತ ಗೊತ್ತಿಲ್ಲ, ಆದರೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಯೂಟ್ಯೂಬಲ್ಲೆಲ್ಲ ನೋಡಿಬಿಟ್ಟು, ನಮ್ಮ ಲಕ್ಷ್ಮಿ ಮೇಡಮ್ ಅವ್ರ ಚಾನಲನ್ನು ನೋಡಿಬಿಟ್ಟು, ಬೃಂದಾವನ ಫ್ಯಾಷನ್ ಟೀಚ್ ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ನೀಟಾಗಿ ಹೇಳ್ಕೊಡ್ತಾರೆ. ಹಾಗಾಗಿ ನಾನು ನೋಡಿ ಕಲಿಯೋಣ. ಆದರೆ ಏನು ಫ್ರೆಂಡ್ಸ್ ಅಂದರೆ ತುಂಬ ಶ್ರಮ ಪಡಬೇಕಂದ್ರೆ ನಾವು ವರ್ಕ್ ಮಾಡಬೇಕು, ವರ್ಕ್ ಮಾಡಿದ್ರೆ ಮಾತ್ರ ಬರುತ್ತೆ. ನಾನು ಇಷ್ಟು ನಾನು ಒಂದು ಎಂಬ್ರಾಯ್ಡ್ರಿ ಬಗ್ಗೆ ಹೇಳಬೇಕಿತ್ತು. ಫ್ರೆಂಡ್ಸ್, ನಿಮ್ಮೂರಲ್ಲೆಲ್ಲ ಎಂಬ್ರಾಯ್ಡ್ರಿ ಕಲಿಸ್ಕೊಡೋಕ್ಕೆ ಎಷ್ಟಿದೆ, ಹೇಗಿದೆ, ಹೇಗೆ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ನನಗೂ ಒಂದು ಸಜೆಷನ್ ಕೊಡಿ. ನಾನು ಇನ್ನೂ ಕೆಲವು ಕಡೆ ಕೇಳಿಬಿಟ್ಟು ಆಫ್ಲೈನ್ ಕ್ಲಾಸ್ ತಗೊಳ್ಳೋಣ ಅಂತ ಇದ್ದೀನಿ, ಇಲ್ಲ ಅಂತಂದರೆ ದಿನ ಟ್ರೈ ಮಾಡಿ ಹೀಗೆ ಕಲಿಯೋಣ ಅಂತ ಇದ್ದೀನಿ. ಆದರೆ ಯಾವುದೇ ಒಂದು ಕಲೆಗೂ ಗುರುಗಳು ಬೇಕು ಅಂತ ಅನ್ಕೊತೀನಿ. ಬೇಸಿಕ್ ಆದರೂ ನಾವು ತಗೊಂಡ್ರೆ ಆಮೇಲೆ ನಮಗೆ ಐಡಿಯಾ ಬರ್ತಾ ಹೋಗುತ್ತೆ, ಹೀಗೆ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಇದು ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಬಂದುಬಿಟ್ಟು ಎಂಬ್ರಾಯ್ಡ್ರಿ, ನಾವು ಬ್ಲೌಸ್ ಹೊಲ್ದು ಕೊಡ್ತೀವಿ, ಅವರು ಎಂಬ್ರಾಯ್ಡ್ರಿ ಮಾಡಿ ಕೊಡ್ತಾರೆ. ಆದರೆ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನನಗೆ ಕಟಿಂಗ್ ಕಲಿಸ್ಕೊಡು ಅಂತ ಹೇಳ್ತಾ ಇದ್ದಾರೆ. ಅವರು ನಮಗೆ ಎಂಬ್ರಾಯ್ಡ್ರಿ ಕಲಿಸ್ಕೊಡ್ತಾರಂತೆ. ಆದರೆ ಪರ್ಫೆಕ್ಟಾಗಿ ಇಲ್ಲ. ಈಗ ನಮ್ಮ ಕಟಿಂಗ್ ಕ್ಲಾಸ್ಗೆ ಬರೀ ಲೇಡೀಸ್ ಬರೋದ್ರಿಂದ ಈಗ ಅವರೊಬ್ಬರೇ ಜೆಂಟ್ಸಿಗೆ ನಾವು ಕಟಿಂಗ್ ಹೇಳ್ಕೊಡೋಕೆ ಬರೋದಿಲ್ಲ. ಆದರೂ ಅವ್ರಿಗೆ ಗೊತ್ತಿರೋ ವಿದ್ಯೆನ ಅವ್ರು ಹೇಳ್ಕೊಡಲ್ಲ ಫ್ರೆಂಡ್ಸ್. ಆದರೆ ನಾವು ಕಲಿಬೇಕು ಅಂತ ಛಲ ಕೊಟ್ಟು ಕಲಿಬೇಕು. ಏನಂತೀರ ಫ್ರೆಂಡ್ಸ್, ನನ್ನ ಈ ಎಂಬ್ರಾಯ್ಡ್ರಿ ಕತೆ ಕೇಳಿ ನಿಮಗೆಲ್ಲ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ. ಇದರಲ್ಲಿ ಏನಾದರೂ ನನಗೆ ನೀವು ಸಜೆಷನ್ ಕೊಡೋದಿದ್ರೆ ಕಮೆಂಟ್ ಮೂಲಕ ಕೊಡಿ, ನಾನು ಕಾಯ್ತಾ ಇರ್ತೀನಿ. ನನ್ನ ಕೈಲಿ ಎಂಬ್ರಾಯ್ಡ್ರಿ ಕಲಿಯೋದಕ್ಕೆ ಸಾಧ್ಯ ಆಗತ್ತಾ, ನಾನು ಕಲಿತೀನ ಅನ್ನೋದು ನಿಮ್ಮ ನೀವು ಹೇಳಬೇಕು. ಇವತ್ತು ನನಗೆ ಇದೊಂದು ಹೇಳೋಣ ಅಂತ ಹೇಳಿ ತುಂಬ ಅನಿಸ್ತಿತ್ತು. ಆದರೆ ನಾನು ಎಂಬ್ರಾಯ್ಡ್ರಿ ಮಿಷನ್ ತಂದಾಗಿಂದ ವೀಡಿಯೋ ಮಾಡಿಲ್ಲ, ಯಾಕಂದರೆ ನಾನು ಕಲ್ತ್ಬಿಟ್ಟೆ ವೀಡಿಯೋ ಮಾಡಿ ನಮ್ಮ ವ್ಯೂವರ್ಸಿಗೆ ಹಾಕಬೇಕು ಅಂತ ಹೇಳಿ ಇದ್ದೆ. ಆದರೆ ಯಾಕೋ ಗೊತ್ತಿಲ್ಲ, ನನ್ನ ಈ ಇಷ್ಟು ಫೀಸು ಈ ರೀತಿ ಇರೋದನ್ನು ಹೇಳ್ಕೊಂಡ್ರೆ ಏನಾದರೂ ಅದಕ್ಕೆ ಪರಿಹಾರ ಸಿಗ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಕಲಿಯೋದಕ್ಕೆ, ಎಂಬ್ರಾಯ್ಡ್ರಿ ಕಲಿಯೋದಕ್ಕೆ ತುಂಬ ಆಸೆ ಇದೆ. ಕಲ್ತಂಥವ್ರು ಯಾರಾದರೂ ಈ ವಿಡಿಯೋ ನೋಡಿದ್ರೆ ನನಗೆ ಸ್ವಲ್ಪನಾದರೂ ಸಜೆಷನ್ ಮಾಡಿ ಅಂತ ಹೇಳ್ತೀನಿ. ನನಗೆ ಯಾವುದೇ ಕಾರಣಕ್ಕೂ ಮಿಷನನ್ನು ಮಾರೋದಕ್ಕೆ ಇಷ್ಟ ಇಲ್ಲ. ಅದೇ ಮಿಷನಲ್ಲೇ ಕಲ್ತ್ಬಿಟ್ಟು ನಾನು ಸ್ಟಿಚ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡ್ತೀನಿ, ದಿನ ವರ್ಕ್ ಮಾಡ್ತೀನಿ, ಮಾಡಿ ಸ್ವಲ್ಪನಾದರೂ ಕಲಿತೀನಿ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ನಮ್ಮ ಮನೆಗೆ ಎಂಬ್ರಾಯ್ಡ್ರಿ ಬ್ಲೌಸನ್ನೇ ಇಸ್ಕೊಂಡು ಹೋಗಿ ಬರ್ತಾರಲ್ಲ, ಅವರು ಎಂಬ್ರಾಯ್ಡ್ರಿ ಮಾಡಿ ತೋರಿಸಿರೋದು. ಈ ರೀತಿ ಟ್ರೈ ಮಾಡಮ್ಮ ಅಂತ ಹೇಳ್ಬಿಟ್ಟು ನಾನು ಕಷ್ಟಪಡ್ತಾ ಇರೋದು ನೋಡಿಬಿಟ್ಟು ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ಮಾಡ್ತಾರೆ. ಅವರು ಚಿಕ್ಕ ವಯಸ್ಸಿಂದನೂ ಸಹ ಟ್ರೈ ಮಾಡಿಬಿಟ್ಟು ಇಷ್ಟೊಂದು ಪ್ರಾಕ್ಟೀಸ್ ಆಗಿದ್ದಾರಂತೆ. ಆದರೆ ಅವರು ನನಗೆ ಎಂಬ್ರಾಯ್ಡ್ರಿ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಅದು ನಾನು ಸುಳ್ಳು ಅಂತ ಹೇಳಿ ಮಾಡಬೇಕು, ಕಲಿಬೇಕು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಕಲಿತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈ ರೀತಿ ಎಂಬ್ರಾಯ್ಡ್ರಿನ ಮಾಡ್ತಾರವರು ತುಂಬ ಚೆನ್ನಾಗಿ ಬ್ಲೌಸ್ಗಳಿಗೆ ಎಂಬ್ರಾಯ್ಡ್ರಿ ಹಾಕಿ ಕೊಡ್ತಾರೆ. ಎಷ್ಟು ಬ್ಲೌಸ್ ಇದ್ದರೂ ಒಂದೇ ದಿವ್ಸಕ್ಕೆ ಹಾಕಿ ಕೊಡ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Okay, bye.